ಡೌನಿ ಮಿಲ್ಡ್ಯೂ ಅತ್ಯಂತ ವಿನಾಶಕಾರಿ ರೋಗವಾಗಿದೆ. ಸೋಂಕು ತಗುಲಿದ ದ್ರಾಕ್ಷಿ ಎಲೆಗಳು ಮತ್ತು ಗೊಂಚಲುಗಳು. ಉಪಚಾರ ಮಾಡದಿದ್ದರೆ ಈ ರೋಗವು ಬೆಳೆಯ ಭಾರೀ ನಷ್ಟಕ್ಕೆ ಕಾರಣವಾಗಬಹುದು. ಒರೊಂಡಿಸ್ ಅಲ್ಟಾವು ದ್ರಾಕ್ಷಿಯ ಡೌನಿ ಮಿಲ್ಡ್ಯೂ ರೋಗದ ನಿಯಂತ್ರಣಕ್ಕಾಗಿ ಒಂದು ನಾವೀನ್ಯಪೂರ್ಣ ಶಿಲೀಂಧ್ರನಾಶಕವಾಗಿದೆ. ವಿಶೇಷವಾದ ಸಾಮರ್ಥ್ಯಕ್ಕಾಗಿ ಅತಿ ಕಡಿಮೆ ಡೋಸೇಜ್ ಪ್ರಮಾಣದ ಅವಶ್ಯಕತೆ ಇರುತ್ತದೆ. ಐದು ಗಂಟೆಗಳೊಳಗೆ ಪ್ರತಿಶತ ತೊಂಬತ್ತರಷ್ಟು ಮೇಣದ ಪದರ ಮತ್ತು ಎಲೆಯ ಅಂಗಾಂಶದ ಒಳಗೆ ಸೇರಿಕೊಳ್ಳುತ್ತದೆ. ಗಿಡವನ್ನು ಸಂರಕ್ಷಿಸುತ್ತರ ಮಳೆಯಿಂದ ಅಸ್ತವ್ಯಸ್ತಗೊಳ್ಳುವುದಿಲ್ಲ. ರೋಗದ ಕಣಗಳು ಗಾಳಿ ಮತ್ತು ಮಳೆಯಿಂದ ಹರಡುತ್ತವೆ. ರೋಗ ಹರಡುವ ಮೊದಲು ಎರಡು ಶಕ್ತಿಶಾಲಿ ಕ್ರಿಯಾವಿಧಾನಗಳು ಸಮಾನಾಂತರವಾಗಿ ಕೆಲಸ ಮಾಡುತ್ತವೆ. ಒರೊಂಡಿಸ್ ಅಲ್ಟಾ ಹೊಸತಾದ ಎರಡು ವಿಧಗಳ ಕ್ರಿಯಾವಿಧಾನಗಳನ್ನು ತರುತ್ತಿದೆ. ಮೊದಲನೆಯದಾಗಿ, ಅದು ಪ್ಲಾಸ್ಟಾ ಗೋಡೆಗಳ ನಡುವಿನ ಲಿಪಿಡ್ದ ಚಲನೆಯನ್ನು ತುಂಡರಿಸುತ್ತದೆ. ಅದೇ ಸಮಯದಲ್ಲಿ ಎರಡನೇ ಕ್ರಿಯಾವಿಧಾನವು ಭಿನ್ನ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಅದು ಗೋಡೆಗಳು ಸ್ವತಃ ದುರಸ್ತಿಯಾಗುವುದನ್ನು ತಡೆಗಟ್ಟುತ್ತದೆ. ಒರೊಂಡಿಸ್ ಅಲ್ಟಾ ವಿಶೇಷ ತಡೆಗಟ್ಟುವಿಕೆಯ ನಿಯಂತ್ರಣವನ್ನು ಒದಗಿಸುತ್ತದೆ. ಒರೊಂಡಿಸ್ ಅಲ್ಟಾದ ಎಕ್ರೋಪೆಟಲ್ ಮತ್ತು ಟ್ರಾನ್ಸಾಮಿನರ್ ಚಲನೆಯು ಬೆಳೆಯುತ್ತಿರುವ ಎಲೆಗಳನ್ನು ಸಂರಕ್ಷಿಸಲು ಸಹಾಯ ಮಾಡುತ್ತದೆ. ಒರೊಂಡಿಸ್ ಅಲ್ಟಾ ಮಳೆಯಲ್ಲಿ ತೊಳೆದು ಹೋಗುವುದಿಲ್ಲ. ಹಕ್ಕು ನಿರಾಕರಣೆ. ಜಗತ್ತಿನ ಮೇಲೆ ಶಾಶ್ವತವಾದ ಪ್ರಭಾವವನ್ನು ಬೀರುತ್ತಿದೆ.